ಎಲ್ರಿಗೂ ನಮಸ್ಕಾರ ಇವತ್ತು ನಮಗೆ ಎಲ್ರಿಗೂ ಒಳ್ಳೆ ದಿನ ಯಾಕೆ ಅಂದರೆ ಕೋಮುಲ್ ಚುನಾವಣೆಯಲ್ಲಿ ನಮ್ಮ ನಾಗರಾಜಣ್ಣ ಮತ್ತು ಬಿ ವಿ ಶಾಮೇಗೌಡರು ಇಬ್ರು ಇವತ್ತು ಅಧಿಕಾರ ಸ್ವೀಕಾರ ತಕೊಂಡು ಎಲ್ಲರೂ ಎಲ್ಲರೂ ಒಳ್ಳೇದನ್ನ ಮಾಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ನಾಗರಾಜಣ್ಣ ಅವರೇ ಶಾಮಣ್ಣವ್ರೆ ಮತ್ತೆ ನಮ್ಮ ಈ ಚುನಾವಣೆಯ ಉಸ್ತುವಾರಿಗಳಾಗಿರ್ತಕ್ಕಂಥ ನಮ್ಮ ಆನಂದ್ ರೆಡ್ಡಿ ಇನ್ನೂ ಹಲವಾರು ಹಿರಿಯರಿದ್ದೀರಿ ಮತ್ತೆ ನಮ್ಮ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರುಗಳೇ ನಮ್ಮ ಕಾರ್ಯದರ್ಶಿಗಳೇ ಪತ್ರಿಕಾ ಮಾಧ್ಯಮದವ್ರೆ ಇವತ್ತು ನಮ್ಮ ನಾಗರಾಜಣ್ಣ ಅವರ ಅನುಭವ ಜಾಸ್ತಿ ಇದೆ ಆ ಅನುಭವದಲ್ಲಿ ನಮ್ಮ ಮುಳಬಾಗಿಲ್ ತಾಲೂಕಿಗೆ ನಮ್ಮ ಎಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಏನು ಅನುಕೂಲ ಬೇಕೋ ಅದೆಲ್ಲ ಮಾಡ್ತಕ್ಕಂತ ಅನುಭವ ನಮ್ಮ ನಾಗರಾಜಣ್ಣ ಅವರಿಗೆ ದೇವರು ಕೊಟ್ಟಿದ್ದಾರೆ ಅವರ ಅನುಭವ ನಮ್ಗೆ ಬಹಳ ಬಹಳಷ್ಟು ಬೇಕಿದೆ ಅವರು ಅಂತ ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ ಅಂತ ಕೂಡ ನಮ್ಗೆ ಎಲ್ರಿಗೂ ತಿಳಿದಿರುವ ವಿಷಯ ಅದೇ ರೀತಿಯಾಗಿ ನಮ್ಮ ಬಿ ವಿ ಶಾಮೇಗೌಡರು ಯುವಕರು ಅವರು ಕೂಡ ಹೊಸದಾಗಿ ಆಯ್ಕೆಯಾಗಿದ್ರು ಕೂಡ ಹದಿನೈದು ವರ್ಷದ ಹಿಂದೆ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದು ಅವ್ರಿಗೂ ಅನುಭವ ಇದೆ ಬೇಕಾದಷ್ಟು ಅನುಭವ ಇದೆ ಅವರು ಕೂಡ ನಮ್ಮ ಎಲ್ಲಾ ಸಹಕಾರ ಸಂಘಗಳಿಗೆ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಕೇಳ್ಕೊಂತ ಎಲ್ಲರೂ ನಮ್ಮ ರೈತಾಪಿ ವರ್ಗದವ್ರಿಗೆ ನೀವು ಕೂಡ ಅದೇ ಸಹಕಾರ ಕೊಟ್ಟು ಎಲ್ಲಾ ರೈತಾಪಿ ವರ್ಗದವ್ರನ್ನು ಚೆನ್ನಾಗಿ ಅವ್ರಿಗೆಲ್ಲ ಏನೇ ಸವಲತ್ತು ಬಂದ್ರು ಕೂಡ ಅವ್ರಿಗೆ ಸೇರಿಸಬೇಕು ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ತಿಳಿಸ್ತಾ ಇವಾಗ ನಮ್ಮ ಏನು ನಮ್ಮ ಇಬ್ರು ಇಬ್ರು ನಿರ್ದೇಶಕರು ಅಧಿಕಾರ ಸ್ವೀಕಾರ ತಗೊತಾ ಇದ್ರು ಅವ್ರಿಗೆ ದೇವರು ಇನ್ನು ಒಳ್ಳೆ ನಿಮ್ಗೆ ಅನುಕೂಲ ಮಾಡ್ಲಿ ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಕೇಳ್ಕೊಂತ ನಾನು ಮಾತು ಮುಗಿಸ್ತಾ ಇದ್ದೀನಿ